ಮೊನ್ನೆ ಯಾವುದೋ ಒಂದು ಫಂಕ್ಷನ್ಗೆ ಹೋಗಿದ್ದೆ. ಅಲ್ಲಿ ಯಾರೋ ಒಬ್ರು ನಮ್ಮ ನೆಂಟರು ಸಿಕ್ಕಿದ್ರು. ಏ ಚೆನ್ನಾಗಿದ್ಯಾನಪ್ಪ ಅಂದ್ರು. ಹ್ಞೂ ಚೆನ್ನಾಗಿದ್ದೀನಿ. ನಾನು ಯಾರು ಗೊತ್ತಾಯ್ತಾ? ನನ್ಗೆ ಗೊತ್ತಾಗ್ಲಿಲ್ಲ ಅಂತಂದೆ. ಅದಕ್ಕವರು, ನಾನು ನಿಮ್ಮ ತಾಯಿಯ ಸೋದರ ಮಾವನ ಚಿಕ್ಕಪ್ಪನ ನಾದ್ನಿ ಅತ್ತೆ ಗಂಡನ್ಗೆ ಅಳಿಯ ಆಗ್ಬೇಕು. ನನ್ಗೆ ನಿಜವಾಗ್ಲೂ ಅರ್ಥ ಆಗ್ಲಿಲ್ಲ. ಆಮೇಲೆ ಸುಮ್ಮನೆ ಹಾ ಅರ್ಥ ಆಯ್ತಾಯ್ತು, ಗೊತ್ತಾಯ್ತು ಗೊತ್ತಾಯ್ತು, ಚೆನ್ನಾಗಿದ್ದೀರಾ ಅಂತ ಹೇಳ್ಬಿಟ್ಟು ಬಂದೆ. ಈ ಸಂಬಂಧಕ್ಕೆ ಬಾದರಾಯಣ ಸಂಬಂಧ ಅಂತ ಹೇಳೋದು. ಈ ಬಾದರಾಯಣ ಸಂಬಂಧನ ನಮ್ಮ ಕುಮಾರವ್ಯಾಸ ಗದುಗಿನ ಭಾರತದಲ್ಲಿ ಎಷ್ಟು ಚೆನ್ನಾಗಿ ಹೇಳಿದಾನೆ ನೋಡಿ. ಶ್ರೀಕೃಷ್ಣನ ಪರಮಾತ್ಮನ ಬಗ್ಗೆ ಹೇಳಿರುವಂತ ಮಾತಿದು. ಬಾದರಾಯಣ ಸಂಬಂಧ ಅಂದ್ರೆ ಇದೇನೆ. ವೇದ ಪುರುಷನ ಸುತನ ಸುತನ ಸಹೋದರನ ಹೆಮ್ಮಗನ ಮಗನ ತಳೋದರಿಯ ಮಾತುಲನ ಮಾವನ ಭುಜಬಲದ ಗೆಲಿದವನ ಅಣ್ಣನ ಅವ್ವೆಯ ನಾದಿನಿಯ ಜಠರದಲ್ಲಿ ಜನಿಸಿದ ಆದಿಮೂರ್ತಿ ಸಲಹೋ ಗದುಗಿನ ವೀರ ನಾರಾಯಣ. ಎಷ್ಟ್ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕುಮಾರವ್ಯಾಸ ಹೇಳಿದಾನೆ. ಇದನ್ನು ಬಿಡ್ಸೋಣ ಬನ್ನಿ. ವೇದ ಪುರುಷನ, ವೇದ ಪುರುಷ ಯಾರು? ಮಹಾವಿಷ್ಣು. ವೇದ ಪುರುಷನ ಮಗನ, ವೇದ ಪುರುಷನ ಮಗ ಬ್ರಹ್ಮ, ಬ್ರಹ್ಮನ ಮಗ ನಾರದ, ನಾರದನ ಸಹೋದರ, ನಾರದನ ಸಹೋದರ ಮರೀಚಿ, ಮರೀಚಿಯ ಹೆಮ್ಮಗನ, ಮರೀಚಿಯ ಮಗ ಇಂದ್ರ, ಹೆಮ್ಮಗನ ಮಗನ ಅವನ ಮಗ ಅರ್ಜುನ, ಅರ್ಜುನನ ಹೆಂಡತಿ ತಳೋದರಿಯ, ಅರ್ಜುನನ ಹೆಂಡತಿ ಸುಭದ್ರೆ, ಸುಭದ್ರೆಯ ಮಾತುಲನ, ಮಾತುಲ ಅಂದ್ರೆ ಸೋದರ ಮಾವ, ಸುಭದ್ರೆಯ ಸೋದರ ಮಾವ ಯಾರು? ಕಂಸ, ಕಂಸನ ಮಾವನ, ಮತ್ತೆ ಅವನ ಕಂಸನ ಮಾವ ಜರಾಸಂಧ, ಜರಾಸಂಧನ ಭುಜಬಲದಿ ಗೆಲಿದವ, ಭುಜಬಲದಿಂದ ಹೋರಾಟ ಮಾಡಿ ಗೆದ್ದವನು ಯಾರು? ಭೀಮ. ಆ ಭೀಮನ ಅಣ್ಣನ, ಅವನ ಅಣ್ಣ ಧರ್ಮರಾಜ, ಧರ್ಮರಾಜನ ಅಣ್ಣನ ಔವೆಯ, ಅವನ ತಾಯಿ ಕುಂತಿ, ಕುಂತಿಯ ನಾದಿನಿಯ, ಮತ್ತೆ ನಾದಿನಿ, ನಾದಿನಿ ಯಾರು? ಶ್ರೀಕೃಷ್ಣ ಪರಮಾತ್ಮನ ತಾಯಿ. ಆ ದೇವಕಿಯ ಜಠರದಲ್ಲಿ ಜನಿಸಿದ, ಆ ದೇವಕಿಯಲ್ಲಿ ಹೊಟ್ಟೆಯಲ್ಲಿ ಹುಟ್ಟಿದಂತಹ ಮಹಾವಿಷ್ಣುವೇ ಎಲ್ಲರನ್ನೂ ಕಾಪಾಡು ಗದುಗಿನ ವೀರನಾರಾಯಣ. ಎಷ್ಟು ಚೆನ್ನಾಗಿದೆ ಕುಮಾರವ್ಯಾಸರ ಈ ಮಾತು ಅಲ್ವಾ?